ಕೋಟ್ಯಾಂತರ ಭಕ್ತರಲ್ಲಿ ಸವಿನಯ ಪ್ರಾರ್ಥನೆ. ಧರ್ಮಸ್ಥಳಕ್ಕೆ ತಲೆ ತಲಾಂತರದಿಂದ ಕೋಟ್ಯಾಂತರ ಭಕ್ತರ ಗಣ ಇದೆ. ಇಡೀ ವಿಶ್ವದಲ್ಲಿ ಏಕೈಕ ಸಮುದಾಯ ಇವತ್ತಿಗೂ ಜೈನ ಸಮುದಾಯ ಅಹಿಂಸಾ ಪರಮೋ ಧರ್ಮ ಅಂತ ನಡ್ಕೊಳ್ತಾ ಇದೆ. ಒಂದು ಇರುವೆಯನ್ನು ಸಾಯಿಸಲ್ಲ ಅದು. ಅಂತ ನಡೆದಾಡುವ ದೇವರಾದಂತಹ ದೇವಮಾನವರನ್ನ ಕೆಲವೊಂದು ದುಷ್ಟ ಶಕ್ತಿಗಳು, ಮತಾಂಧ ಶಕ್ತಿಗಳು ಕೊಡುವಂತ ಹಣಕ್ಕಾಗಿ ದೇವಮಾನವರನ್ನ ಅವಹೇಳನ ಮಾಡ್ತಾ ಇದ್ದಾರೆ, ಅಪಪ್ರಚಾರ ಮಾಡ್ತಾ ಇದ್ದಾರೆ ಕ್ಷೇತ್ರದ. ಅವರ ಹತ್ರ ಯಾವುದೇ ಒಂದು ಸಾಕ್ಷಿ ಇಲ್ಲ. ಆದ್ರೆ ನಾವು ಸದ್ಭಕ್ತರು ಏನ್ ಮಾಡ್ತಾ ಇದ್ದೀವಿ? ಎಲ್ಲವನ್ನು ನೋಡ್ಕೊಂಡು ಸುಮ್ಮನೆ ಇದೀವಿ. ಯಾಕೆ? ವಿರೋಧಿಗಳಿಗೆ ಮಾತಾಡ್ಲಿಕ್ಕೆ ಬಾಯಿ ಇದೆ, ನಮ್ಗೆ ಬಾಯಿ ಇಲ್ವಾ? SIT ತನಿಖೆ ಆಗ್ತಾ ಇದೆ, ನಾವು ತನಿಖೆಗೆ ಸಹಕಾರ ಕೊಡಬೇಕು ಅಂತ ಇದ್ದೀವಿ. ಆದ್ರೆ ಅವರು ತನಿಖೆಯನ್ನು ಒಂದು ಅಂದ್ರೆ ವಿರೋಧ ಪಡಿಸ್ಲಿಕ್ಕೋಸ್ಕರನ, ದಾರಿ ತಪ್ಪಿಸ್ಲಿಕ್ಕೋಸ್ಕರ ಅವರು ಪ್ರತಿನಿತ್ಯ ಮಾತಾಡ್ತಾ ಇದ್ದಾರೆ, ಇಲ್ಲ ಸಲ್ಲದ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ, ಧರ್ಮಸ್ಥಳದ ಮೇಲೆ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಯಾಕೆ ಸದ್ಭಕ್ತರೆಲ್ಲ ಸುಮ್ಮನಿರೋದು? ಇವತ್ತು ನಿಮ್ಗೆಲ್ಲರಿಗೂ ಗೊತ್ತಿದೆ, ವರಮಹಾಲಕ್ಷ್ಮಿ ಹಬ್ಬ, ಇಲ್ಲಿಗೆ ಲಕ್ಷಾಂತರ ಜನರು ಬರಬೇಕಾಗಿತ್ತು. ಆದ್ರೆ ನಮ್ಮ ಮೂರ್ಖ ಹಿಂದೂಗಳು ಅಂತ ಹೇಳ್ಬೇಕು, ಯಾರೋ ಒಬ್ಬ ಮತಾಂಧ ಶಕ್ತಿಗಳಿಂದ ಹಣ ಪಡೆದಂತ ಒಂದು ಅಪಪ್ರಚಾರ ಮಾಡ್ದ. ಆ ಅಪಪ್ರಚಾರಕ್ಕೆ ಕಿವಿಗೊಟ್ಟು ಇವತ್ತು ಕ್ಷೇತ್ರ ಬಿಕುವಂತ ಇದೆ. ನಾವು ದೇವರ ಮೇಲೆ ನಂಬಿಕೆ ಕಳ್ಕೊಳ್ತಾ ಇದ್ದೀವಿ. ಯಾರೋ ಒಬ್ಬ ಮಾತಿಗೆ, ಮತಾಂಧನ ಮಾತಿಗೆ ದೇವರ ಮೇಲೆ ನಂಬಿಕೆಯನ್ನು ನಾವು ಕಳ್ಕೊಳ್ತಾ ಇದ್ದೀವಿ, ಧರ್ಮದ ಮೇಲೆ ನಂಬಿಕೆ ಕಳ್ಕೊಳ್ತಾ ಇದ್ದೀವಿ. ನೆನಪಿಡಿ, ಓರ್ವ ಬಾಬರ್ ಅಂತೇಳಿ ಭಾರತದ ಮೇಲೆ ಬಂದು ಶ್ರೀರಾಮ ಜನ್ಮಭೂಮಿಯಲ್ಲಿದ್ದಂತಹ ಮಂದಿರವನ್ನು ಕೆಡುವುದ, ಅದನ್ನು ವಾಪಸ್ ಪಡೀಲಿಕ್ಕೆ 500 ವರ್ಷ ಸಂಘರ್ಷ ಪಡಿಬೇಕಾಯ್ತು. 500 ವರ್ಷ ಸಂಘರ್ಷ ಮಾಡಿದೀವಿ. ತದನಂತರ ಈಗ ರಾಮ ಜನ್ಮಭೂಮಿಯಲ್ಲಿ ಮತ್ತೆ ಭವ್ಯ ಮಂದಿರ ಕಟ್ಟಿದ್ದೇವೆ. ಇದು ಈ ಒಂದು ಶ್ರೀ ಕ್ಷೇತ್ರ ನೇರವಾಗಿ, ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಲಕ್ಷಾಂತರ ಜನರಿಗೆ ಉದ್ಯೋಗವನ್ನು ಕೊಟ್ಟಿದೆ, ವಿದ್ಯಾದಾನ ಮಾಡ್ತಾ ಇದೆ, ಅನ್ನದಾನ ಮಾಡ್ತಾ ಇದೆ. ಇಲ್ಲಿ ಯಾವುದೇ ಮತಾಂಧ ಶಕ್ತಿಗಳ ಆಕ್ರಮಣಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಈ ಒಂದು ಕಾರಣದಿಂದ ಮತಾಂಧ ಶಕ್ತಿಗಳು ಇಲ್ಲಿ ಶಾಲೆ ಮಾಡಬೇಕು ಅಥವಾ ಯಾವುದೋ ಅವರು ಪ್ರಾರ್ಥನಾ ಮಂದಿರ ಮಾಡೋಕೋ ಏನೋ ಒಂದು ಯಾವುದಕ್ಕೂ ನಮ್ಗೆ ಅವಕಾಶ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಯಾರೆಲ್ಲ ನಮ್ಮ ಒಂದು ಹಿಂದೂ ವೇಷಧಾರಿಯಾಗಿದ್ದಾರೋ ಅಂತವ್ರನ್ನ ಆಮಿಷ ಕೊಟ್ಟು, ಹಣ ಕೊಟ್ಟು ಕ್ಷೇತ್ರದ ವಿರುದ್ಧ ಎತ್ತಿ ಕಟ್ತಾ ಇದ್ದಾರೆ. ಬಹುತೇಕ ಮಂಗಳೂರು ಭಾಗದಲ್ಲಿ ಹಿಂದುತ್ವ ಅಂದ್ರೆ ಗಟ್ಟಿಯಾದ ಒಂದು ಭದ್ರಕೋಟೆ. ಆದ್ರೆ ಕಾರ್ಯಕರ್ತರು ಯಾರಿಗೂ ಗೊತ್ತಿಲ್ಲ, ಈ ತಿಮರೋಡಿ ಎನ್ನುವ ಒಬ್ಬ ಸೈತಾನ, ಅವನು ಧರ್ಮದ ವಿರುದ್ಧ, ಏನು ದೇವರ ವಿರುದ್ಧ ಬರ್ತಿರ್ತಕ್ಕಂಥ ಒಬ್ಬ ಸೈತಾನ ತಿಮರೋಡಿ ಎನ್ನುವನು. ಅವನಿಗೆ ನೂರಾರು ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ, ಭವ್ಯವಾದ ಬಂಗಲೆ ಕಟ್ತಾ ಇದ್ದಾನೆ. ಎಲ್ಲಿಂದ ಬಂತು? ಚೇತಕ್ ಗಾಡಿಯಲ್ಲಿ ಓಡಾಡ್ತಿದ್ದ ಅವನು. ನಾನೊಬ್ಬ ಹಿಂದೂ ಹೋರಾಟಗಾರ madhugiri modhi ಅಂತ 15-20 ವರ್ಷದ ಕೆಳಗೆ ಅವನು ಬೈಕಲ್ಲಿ ಓಡಾಡ್ತಿದ್ದವನು ಇವತ್ತು ದೊಡ್ಡ ಮಟ್ಟದ ಒಂದು ಬಿಲ್ಡಿಂಗ್ ಕಟ್ತಾ ಇದೆ, ಐಷಾರಾಮಿ ಕಾರುಗಳು ಇಟ್ಕೊಂಡಿದ್ದಾನೆ. ಅವನಿಗೆ ಎಲ್ಲಿಂದ ಬರ್ತಾ ಇದೆ ದುಡ್ಡು?
ಅದೇ ಏನು ವಿಧಾನಸೌಧದಲ್ಲಿ ಬಾಂಬ್ ಹಾಕಿ ಬೆದರಿಕೆ ಹಾಕಿದ್ದಲ್ಲ ಒಬ್ಬ SI ಆಗಿದ್ದಾಗ, ನಿಮ್ಗೆಲ್ಲರೂ ಗೊತ್ತಿದೆ ಗಿರೀಶ್ ಮುಟ್ಟಣ್ಣ, ಅವನು ಮುಟ್ಟಣ್ಣದ ಮುಟ್ಟಾಳ. ಅವನು ಪ್ರತಿನಿತ್ಯ ನಾವು ಇಡೀ ಕೋಟ್ಯಾಂತರ ಭಕ್ತಾದಿಗಳು ನಂಬಿರ್ತಕ್ಕಂಥ ದೇವರನ್ನ, ದೇವ ಮಾನವರನ್ನ ಅವಹೇಳನ ಮಾಡ್ತಾ ಇದ್ದಾನೆ ಬಾಯಿಗೆ ಬಂದಂಗೆ. ಯಾವ ಸಾಕ್ಷಿ ಇದೆ? ನೀವು ಯಾರು ಕೇಳ್ತಾ ಇಲ್ಲ. ಸಾಕ್ಷಿಗಳಿದ್ರೆ ತಗೊಂಡು ಕೋರ್ಟ್ ಮುಂದೆ ಕೊಡ್ಲಿ. ವೈಯಕ್ತಿಕ ತೇಜೋವಧೆ ಕಾನೂನಿನಲ್ಲಿ ಅವಕಾಶ ಇಲ್ಲ. ಯಾವ ಕಾನೂನು ಹೇಳದ ವೈಯಕ್ತಿಕ ತೇಜೋವಧೆ ಮಾಡು ಅಂತೇಳಿ. ಸಿದ್ದರಾಮಯ್ಯನವ್ರನ್ನ ನಾವು ಯಾರಾದ್ರೂ ಒಂದೇ ಒಂದು ಮಾತು ಬೈದ್ರೆ ಮಾರನೇ ಬೆಳಿಗ್ಗೆ FIR ಆಗಿ ಅರೆಸ್ಟ್ ಮಾಡ್ತಾರೆ. ಅದೇ ಸಿದ್ದರಾಮಯ್ಯನ ಅವಧಿ ಎಷ್ಟು? 5 ವರ್ಷ CM. ನಡೆದಾಡುವ ದೇವರು ಧರ್ಮಸ್ಥಳ ಶ್ರೀ ಕ್ಷೇತ್ರ, ಲಕ್ಷಾಂತರ ಜನಕ್ಕೆ ಅನ್ನದಾಸೋಹ, ವಿದ್ಯಾದಾಸೋಹ, ಉದ್ಯೋಗ ಎಲ್ಲವನ್ನ ಕೊಡ್ತಾ ಇದೆ. ಒಂದೊಂದು ಸಂಸ್ಥೆ, ನೂರಾರು ಸಂಸ್ಥೆಗಳಿದೆ ಧರ್ಮಸ್ಥಳದವು. ಒಂದೊಂದು ಸಂಸ್ಥೆಗೆ ಈಗ ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಗ್ರಾಮೀಣಾಭಿವೃದ್ಧಿ ಯೋಜನೆ ಇದೆ, 40,000 ಜನ ಉದ್ಯೋಗ ಸಿಕ್ಕಿದೆ ಅಲ್ಲಿ. ಈ ಕ್ಷೇತ್ರದಲ್ಲಿ ಸುಮಾರು ಒಂದು 8,000 ರಿಂದ 10,000 ಜನ ಇದ್ದಾರೆ, ಉದ್ಯೋಗ ಕೊಟ್ಟಿದೆ. ನೋಡಿ, ಅವರ ಷಡ್ಯಂತ್ರ ಒಂದೇ, ಈ ಒಂದು ಕ್ಷೇತ್ರವನ್ನ ಏನಾದ್ರೂ ಮಾಡಿ ಒಂದು ಸಣ್ಣ ಆರೋಪವನ್ನು ಕ್ಷೇತ್ರದ ಮೇಲೆ ಹೊರಿಸಿ ಇದನ್ನ ಮುಜರಾಯಿ ಇಲಾಖೆಗೆ ತಗೋಬೇಕು. ಆ ನಂತರ ಇಲ್ಲಿ ಎಲ್ಲ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಇನ್ನೊಬ್ರು ಮತ್ತೊಬ್ರು ಎಲ್ಲರನ್ನೂ ಇಲ್ಲಿಗೆ ತುಂಬಿ ಈ ಪವಿತ್ರ ಕ್ಷೇತ್ರವನ್ನ ಅಪವಿತ್ರಗೊಳಿಸಬೇಕು, ಇದನ್ನ ಬಿಸ್ನೆಸ್ ಕೇಂದ್ರವನ್ನಾಗಿ ಮಾಡ್ಕೋಬೇಕು ಅನ್ನೋದು ಅವರ ಷಡ್ಯಂತ್ರ. ಅವರ ಷಡ್ಯಂತ್ರಕ್ಕೆ ಅನುಗುಣವಾಗಿ ಕೆಲವೊಂದು ಮತಾಂಧ ಶಕ್ತಿಗಳ ಜೊತೆ ಕೈ ಜೋಡಿಸಿರ್ತಕ್ಕಂಥ ನಮ್ಮವರೇ ಅಪಪ್ರಚಾರ ಮಾಡ್ತಾ ಇದ್ದಾರೆ. ದಯವಿಟ್ಟು ಈ ವಿಚಾರವನ್ನ ದೊಡ್ಡ ಮಟ್ಟದಲ್ಲಿ ನೀವು ಹಂಚ್ಕೊಳ್ಳಿ. ನಿಮ್ ಕೈಯಲ್ಲಿ ಲೆಟರ್ ಬರೆಯಬೇಕಾದ್ರೆ ಲೆಟರ್ ಬರೀರಿ, ಟ್ವೀಟ್ ಮಾಡಿ, ಫೇಸ್ಬುಕ್, ವಾಟ್ಸ್ಆಪ್ ಅಲ್ಲಿ ಯಾರೆಲ್ಲ ಧರ್ಮಸ್ಥಳದ ವಿರುದ್ಧ ಸಾಕ್ಷ್ಯಾಧಾರ ರಹಿತವಾದಂತಹ ಆರೋಪವನ್ನ ಮಾಡ್ತಾ ಇದ್ದಾರೋ, ನಮ್ಮ ಶ್ರೀಗಳ ವಿರುದ್ಧ ಯಾರೆಲ್ಲ ಅವಹೇಳನ ಮಾಡ್ತಾ ಇದ್ದಾರೋ ಅವರಿಗೆ ಲಕ್ಷಾಂತರ ರೂಪಾಯಿ ಹಣ ಬಂದಿರತಕ್ಕಂತ ಅನುಮಾನ ಇದೆ, ಕೋಟ್ಯಾಂತರ ರೂಪಾಯಿ, ನೂರಾರು ಕೋಟಿ ಹಣ ಬಂದಿರುವ ಅನುಮಾನ ಇದೆ. ಹಾಗಾಗಿ ಅವರನ್ನ ತನಿಖೆಗೆ ಒಳಪಡಿಸಬೇಕು ಅಂತೇಳಿ ದಯವಿಟ್ಟು NIAಗೆ ಬರೀತೀರೋ, ಮೋದಿಗೆ ಬರೀತೀರೋ, ರಾಜ್ಯ ಸರ್ಕಾರಕ್ಕೆ ಬರೀಲಿ. ಯಾರೋ ಒಬ್ಬ ಯೂಟ್ಯೂಬರ್ ಬಂದ ಒಂದು ವಿಡಿಯೋ ಹಾಕ್ಬಿಟ್ಟ ಅಂತ ಹೇಳ್ಬಿಟ್ಟು ಎಡಪಂಥೀಯರೆಲ್ಲ ಹೋಗ್ಬಿಟ್ಟು SIT ತನಿಖೆ ಆಗ್ಬೇಕು ಅಂತ SIT ರಚನೆ ಮಾಡಿರಲ್ವಾ? ಈಗ ನಾವು ಕೋಟ್ಯಾಂತರ ಸದ್ಭಕ್ತರು ಕೇಳೋಣ, ಈ ಒಂದು ಅಪಪ್ರಚಾರ ಮಾಡ್ತಿರ್ತಕ್ಕಂಥವ್ರು ಆಮಿಷಕ್ಕೆ ಒಳಗಾಗಿ ಹಣ ಪಡೆದು ಅಪಪ್ರಚಾರ ಮಾಡ್ತಾವ್ರೆ, ಅವರ ವಿರುದ್ಧ ನೀವು ತನಿಖೆ ಮಾಡಿ ಅಂತ ನಾವೆಲ್ಲರೂ ಬರೆಯೋಣ. ದಯವಿಟ್ಟು ಸುಮ್ಮನೆ ಇದ್ರಾಗಲ್ಲ. ಧರ್ಮಸ್ಥಳಕ್ಕೆ ಇವತ್ತು ಬಂದಿದ್ದೀರಾ, ಇವತ್ತು ಪುಣ್ಯ ದಿನ, ಆ ಶ್ರೀ ಮಂಜುನಾಥನ ಕೃಪೆ ಆಶೀರ್ವಾದ ನಿಮ್ಮ ಮೇಲಿರಲಿ. ಆದರೆ ಇಲ್ಲಿಂದ ಹೋದ ನಂತರ ಒಂದು ಲೆಟರ್ ಅಥವಾ ಒಂದು ಮೇಲು ಅಥವಾ ಒಂದು ಟ್ವೀಟ್ ಮೂಲಕ ಏನು ರಾಜ್ಯ ಸರ್ಕಾರಕ್ಕಾಗಿರ್ಬೋದು, ಕೇಂದ್ರ ಸರ್ಕಾರಕ್ಕಾಗಿರ್ಬೋದು, ಯಾರೆಲ್ಲ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಅಸಹ್ಯಕರವಾಗಿ ಏನು ನಿಂದನೆ ಮಾಡ್ತಾ ಇದ್ದಾರೆ ಸ್ವಾಮೀಜಿಯವರನ್ನ, ಏನು ವೀರೇಂದ್ರ ಹೆಗಡೆಯವರನ್ನ, ಅವರ ವಿರುದ್ಧ ಕಾನೂನು ಕ್ರಮ ತಗೋಬೇಕು, ತನಿಖೆ ಆಗಬೇಕು, ಅವರ ಆರ್ಥಿಕ ಮೂಲ ಏನು ಅನ್ನೋದನ್ನ ತನಿಖೆ ಆಗಬೇಕು ಅಂತೇಳಿ ದಯವಿಟ್ಟು ಮನವಿ ಮಾಡಿ, ಲೆಟರ್ ಕಳಿಸಿ. ಎಲ್ಲರಿಂದ ಸಾಧ್ಯ ಆಗುತ್ತೆ. ಏನೇನೋ ಮಾಡ್ತೀವಿ, ನಮ್ಮ ಕ್ಷೇತ್ರ ಉಳಿಸ್ಕೊಳಕ್ ಇಷ್ಟು ಮಾಡಕ್ಕಾಗಲ್ವ ನಮ್ಮ ಕೈಲಿ? ಏನ್ರಪ್ಪ, ಯಾರ ಕೈಲೂ ಮಾಡಕ್ಕಾಗಲ್ವಾ? ಒಂದೇ ಒಂದು ಟ್ವೀಟ್ ಮಾಡಿದ್ರೆ ಸಾಕು. ತಿಮರೋಡಿ ಮತ್ತೆ ಕೆಲವೊಂದು ಯೂಟ್ಯೂಬರು, ಅಲ್ಲಿಂದ ಗಿರೀಶ್ ಮುಟ್ಟಣ್ಣ, ಆಮೇಲೆ KV Dhananjay ವಕೀಲರು, ಈ ತರ ತುಂಬಾ ಜನ ಇದ್ದಾರೆ, ಎಲ್ಲ ಎಡಪಂಥೀಯರೇ. ಅವರಿಗೆ ಧರ್ಮದ ಮೇಲೆ ನಂಬಿಕೆ ಇಲ್ಲ, ಕ್ಷೇತ್ರದ ಮೇಲೆ ನಂಬಿಕೆ ಇಲ್ಲ. ಅವ್ರು ಏನು ಕ್ಷೇತ್ರ ಅಪವಿತ್ರವಾಗ್ಲಿ, ಏನನ್ನ ಹಾಳಾಗೋಗ್ಲಿ, ಅವರಿಗೆ ಹಣ ಬೇಕಷ್ಟೇನೆ. ದಯವಿಟ್ಟು ಕೈ ಮುಗಿದು ಶ್ರೀ ಮಂಜುನಾಥನಲ್ಲಿ ಪ್ರಾರ್ಥನೆ ಮಾಡಿ ಕೇಳ್ತೇನೆ, ನಮ್ಮ ಕ್ಷೇತ್ರವನ್ನ ನಾವಿವತ್ತು ರಕ್ಷಿಸಿಕೊಳ್ತಿದ್ರೆ ನಾಳೆ ಇದು ಮತಾಂಧ ಕ್ಷೇತ್ರವಾಗ್ಬಿಡುತ್ತೆ. ಇಲ್ಲಿರ್ತಕ್ಕಂಥ ಪವಿತ್ರತೆ ಹಾಳಾಗಿ ಕೇವಲ ಒಂದು ಪ್ರವಾಸಿ ತಾಣವಾಗುತ್ತೆ. ಇದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ನಾನು ನಿಮ್ಮ ಹತ್ರ ಇವತ್ತು ಸೋಷಿಯಲ್ media ಎಲ್ಲರ ಕೈಯಲ್ಲೂ ಇದೆ. ಸೊ ಎಲ್ಲಾ ರೀತಿ ವಾಟ್ಸ್ಆಪ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಎಲ್ಲ ಕಡೆ ಹಂಚಿಕೊಳ್ಳುವ ಮೂಲಕ ಮತ್ತೆ ನೀವು ಸಹ ಖುದ್ದಾಗಿ ಬರಿಬೇಕು, ಮಾತಾಡ್ರಿ. ಯೂಟ್ಯೂಬರ್ಸ್ ಇದ್ದಾರೆ ಅನೇಕ ಜನ, ಸೋಷಿಯಲ್ media ಇನ್ಫ್ಲೂಯೆನ್ಸರ್ ಇದ್ದಾರೆ, ಯಾರ್ಯಾರೋ ಮಾತಾಡ್ತಾರೆ ದೇವಸ್ಥಾನದ ವಿರುದ್ಧ, ಕ್ಷೇತ್ರದ ವಿರುದ್ಧ. ಯಾಕೆ ನಮಗೆ ಮಾತಾಡಿದ ಭಗವಂತ ಬಾಯಿ ಕೊಟ್ಟಿಲ್ವಾ? ಕಾನೂನು ನಮಗಿಲ್ವಾ? ಫ್ರೀಡಮ್ ಆಫ್ ಸ್ಪೀಚ್ ಇರ್ತಕ್ಕಂಥ ಕೇವಲ ವಿರೋಧಿಗಳಿಗೆ ಮಾತ್ರನಾ? ನಮಗೆ ಫ್ರೀಡಮ್ ಆಫ್ ಸ್ಪೀಚ್ ಇಲ್ಲ. ನಮ್ಮ ಬಾಯಲ್ಲಿ ಅಶ್ಲೀಲ ಬರಲ್ಲ. ಕಾರಣ ಯಾಕೆಂದ್ರೆ ನಾವು ಸದ್ಭಕ್ತರು. ಇವತ್ತು ಯಾರು ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ರೆ ಅವ್ರ ಬಾಯಲ್ಲಿ ಬರೋದು ಕೇವಲ ಅಶ್ಲೀಲವಾದ ಪದಗಳು. ಏನು ವೀರೇಂದ್ರ ಹೆಗ್ಗಡೆ ಅವರನ್ನ ಕೆಟ್ಟ ಕೆಟ್ಟ ಪದಗಳಲ್ಲಿ ನಿಂದಿಸ್ತಾರೆ, ಅವ್ರ ತಮ್ಮರವರನ್ನ ಕೆಟ್ಟ ಕೆಟ್ಟ ಪದದಲ್ಲಿ ನಿಂದಿಸ್ತಾ ಇದ್ದಾರೆ. ಯಾರು ಅವ್ರಿಗೆ ಅಧಿಕಾರ ಕೊಟ್ಟಿದ್ದಾರೆ? ಯಾವ ಸಂವಿಧಾನ ಕೊಟ್ಟಿದ್ದಾರೆ ಅವ್ರಿಗೆ ಆ ಅಧಿಕಾರವನ್ನ? ಸಂವಿಧಾನ ಹೇಳುತ್ತಾ ಸಾಕ್ಷ್ಯರಹಿತವಾಗಿ ಆರೋಪ ಮಾಡಬಹುದು, ನಿಂದಿಸಬಹುದು ಅಂತ ಯಾವ್ದಾದ್ರು ಸಂವಿಧಾನ ಹೇಳುತ್ತಾ? ರಾಜ್ಯ ಸರ್ಕಾರ ಬಾಯಿ ಮುಚ್ಚಿ ಕೂತಿದೆ ಈ ವಿಚಾರದಲ್ಲಿ. ನಾನು ಕಳೆದ ಬಾರಿ ನಿಮಗೆ ಗೊತ್ತಿರಬಹುದು, ನನ್ನ ಮೇಲೆ ನೂರಾರು ಕೇಸುಗಳಿದ್ವು. ಯಾಕೆ ಕೇಸ್ ಆಗಾರ ಗೊತ್ತಾ? siddaramaiah ಟೀಕೆ ಮಾಡಿದ್ರೆ ಬೆಳಗ್ಗೆ ಕೇಸ್ ಬೀಳೋದು ನನ್ನ ಮೇಲೆ. siddaramaiah ಟೀಕೆ ಮಾಡಿದ್ರೆ ಒಬ್ಬ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಕೂತಿರ್ತಕ್ಕಂಥ ಸಿಎಂ ಅನ್ನ ನಾನೊಬ್ಬ ಸಾರ್ವಜನಿಕನಾಗಿ, ದೇಶದ ಪ್ರಜೆಯಾಗಿ ಪ್ರಶ್ನೆ ಮಾಡಬಾರ್ದು. ಪ್ರಶ್ನೆ ಮಾಡಿದಕ್ಕೆ ನನ್ನ ಮೇಲೆ ಕೇಸ್ ಆಗೋದಾದ್ರೆ, ನನ್ನ ಕ್ಷೇತ್ರ, ನಾನು ತಲೆ ತಲಾಂತರದಿಂದ ನನ್ನ ಕುಟುಂಬ ಎಲ್ಲವೂ ನಿಮ್ಮೆಲ್ಲರ ಕುಟುಂಬ ಇಲ್ಲಿ ಒಂದು ಭಕ್ತಿಯಿಂದ, ಭಾವದಿಂದ, ಧನ್ಯತಾ ಭಾವದಿಂದ ಬರ್ತೀವಿ. ಒಂದು ನಂಬಿಕೆ ಇದೆ. ಆ ನಂಬಿಕೆ, ಧಾರ್ಮಿಕ ನಂಬಿಕೆಗೆ ಪೆಟ್ಟು ಕೊಡ್ತಾ ಇದಾರಲ್ವಾ, ಇದರ ವಿರುದ್ಧ ನಾವು ಯಾಕೆ ಪ್ರಶ್ನೆ ಮಾಡಬಾರ್ದು? ಮತ್ತೆ ದಯವಿಟ್ಟು ಮತ್ತೊಮ್ಮೆ ಕಳಕಳಿಯ ಮನವಿ ಮಾಡ್ತಾ ಇದ್ದೀನಿ. ಧರ್ಮ ಉಳಿದ್ರೆ ದೇಶ ಉಳಿಯುತ್ತೆ, ದೇಶ ಉಳಿದ್ರೆ ನಮ್ಮ ಮನೆ ಉಳಿಯುತ್ತೆ. ಫಸ್ಟ್ ಧರ್ಮ ಉಳಿಬೇಕು, ಧರ್ಮದ ಹಿತಕ್ಕಾಗಿ ಕ್ಷೇತ್ರವನ್ನು ಉಳಿಸಬೇಕು. ಇಂತಹ ಕ್ಷೇತ್ರ ಇರೋದ್ರಿಂದಲೇ ಇವತ್ತು ಧರ್ಮ ಶಾಶ್ವತವಾಗಿ ನೆಲೆಸಿರ್ತಕ್ಕಂಥದ್ದು. ಇಂಥ ಕ್ಷೇತ್ರಗಳು ಏನು ಮತಾಂತರ ಶಕ್ತಿ ಕೈಗೆ ಸಿಕ್ಕಿಬಿಟ್ರೆ ಅಲ್ಲಿರ್ತಕ್ಕಂಥ ಪಾವಿತ್ರತೆ ಹಾಳಾಗಿ ಧರ್ಮ ವಿನಾಶದ ಹಂಚಿಗೆ ಹೋಗುತ್ತೆ, ವಿನಾಶದ ಹಂಚಿಗೆ ಹೋಗುತ್ತೆ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.